ಎಂತೆಂಥ ವಿಕೃತ ಮನಸ್ಥಿತಿಗಳು ನಮ್ಮ ನಡುವೆ ಇರ್ತವೆ ಅಂತಲೇ ಗೊತ್ತಾಗಲ್ಲ ರೀ. ಯಾರನ್ನೊಬ್ಬರು ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಎರಡು ವಿಚಾರಗಳು ಇವೆ ಇಲ್ಲಿ. ಒಂದು, ನಿಮಗೆ ಒಂದು ನಾಯಿ ಮೇಲೆ ಪ್ರೀತಿ ಇತ್ತಾ, ನೀವೇ ಸಾಕಿ, ನಾಯಿನ ಆರೈಕೆ ಮಾಡಿ. ನಾಯಿ ಹುಷಾರಿಲ್ವಾ ತೋರಿಸಿ ನೀವು. ನಾಯಿಗೇನಾದರೂ ಮೂಳೆ ಡ್ಯಾಮೇಜ್ ಆಯಿತಾ ಹೋಗಿ ಅದಕ್ಕೆ ಕಟ್ಟು ಕಟ್ಟಿಸಿ. ಅದಕ್ಕೆ ನೀವೆಲ್ಲ ಊರಿಗೆ ಹೋಗಬೇಕಾ, ಆ ನಾಯಿನ ನೋಡ್ಕೊಳ್ಳೋಕ್ಕೆ ಅಂತಲೇ ಜನ ಇರ್ತಾರೆ, ಸ್ವಲ್ಪ ದುಡ್ಡಾಗುತ್ತೆ ನಿಮಗೆ ಒಂದು ದಿನಕ್ಕೆ ಇಷ್ಟು ಅಂಥೇಳಿ ಅದನ್ನು ಮಾಡಿಸಿ. ನಾಯಿಗೆ ಕಟಿಂಗ್ ಮಾಡಿಸ್ತೀರಾ, ಮಾಡಿಸಿ. ಹುಷಾರಿಲ್ದಾಗ ನೀವೇ ಇದು ಮಾಡಿ. ನಾನು ವಾಕಿಂಗ್ ಕರ್ಕೊಂಡು ಹೋಗ್ಬೇಕಾ, ವಾಕಿಂಗ್ ಕರ್ಕೊಂಡೋಗಿ. ನಾಯಿ ಸಾಕ್ಬಿಟ್ಟಿದ್ದೀನಿ ನಾನು, ಬರೀ ನಾನು ಮನೆಗೆ ಬಂದಾಗ ಮುದ್ದು ಮಾಡಬೇಕಾದ್ರೆ ಮಾತ್ರ ನನಗೆ ನಾಯಿ ಬೇಕು, ಆಮೇಲೆ ಏನಿದ್ರು ಅದಕ್ಕೂ ಕೆಲಸದಲ್ಲಿ ಇಟ್ಬಿಡ್ತೀನಿ ಅಂತ ಹೇಳಿದ್ರೆ ಆ ಸುಖಕ್ಕೆ, ಆ ಶೋಕಿಗೆ ನೀವು ನಾಯಿಗಳು ಸಾಕಬೇಡಿ, ಯಾವುದೇ ಪ್ರಾಣಿ ಸಾಕಬೇಡಿ ನೀವು. ಅದರ ಪೂರ್ತಿ ಜವಾಬ್ದಾರಿ ನೀವು ತಗೊಳ್ಳೋದು ತೆಗೆದುಕೊಳ್ಳುವಂತಿದ್ದರೆ ಮಾತ್ರ ನೀವು ಅರ್ಹರಾಗ್ತೀರಿ. ಅಯ್ಯೋ ನಾನು ಬ್ಯುಸಿ ಇದ್ದೀನಿ, ನಂಗೆ ನಾಯಿ ಮಾತ್ರ ಬೇಕು, ಮುದ್ದು ಮಾಡೋಕ್ಕೆ ಮಾತ್ರ ಬೇಕು, ಅದು ಗಲೀಜೆಲ್ಲ ಮಾಡುತ್ತಲ್ಲ ಅದು ನಾನು ಬಾಚಲ್ಲ, ಅದೇನೋ ಒಂದ್ಸರಿ ಬ್ಲಡ್ ವಾಮಿಟ್ ಮಾಡ್ಕೊಂಡ್ಬಿಡುತ್ತೆ, ನಾನು ಅದನ್ನು ಎತ್ತಲ್ಲ, ಅದಕ್ಕೇನೋ ಜ್ವರ ಬಂದುಬಿಡ್ತು ನಾನೇನು ಮಾಡಲ್ಲ, ಅದಕ್ಕೆ ಕಿಡ್ನಿ ಇಶ್ಯೂ ಆಯಿತು ನಾನೇನು ಮಾಡಲ್ಲ, ಲಂಗ್ಸ್ ಇಶ್ಯೂ ಆಯಿತು ನಾನೇನು ಮಾಡಲ್ಲ. ನೋ, ಈ ಥರದ್ದು ನೀವು ಮಾಡಲ್ಲ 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 ಅಂತ ಒಂದು ಪಟ್ಟಿ ಮಾಡಿಕೊಂಡು ಯಾವ್ಯಾವದಕ್ಕೆ ನೋ ಅಂತ ಹಾಕ್ಕೊಳ್ತೀರಲ್ಲ, ಎಸ್ಗಿಂತ ನೋ ಪಟ್ಟಿ ನಿಮ್ಮದು ಜಾಸ್ತಿ ಇದ್ದಾಗ ನೀವು ಒಂದು ಪ್ರಾಣಿ ಸಾಕಲಿಕ್ಕೆ ಎಲಿಜಿಬಲೇ ಇಲ್ಲ ಅಂತ. ಅದರ ಪ್ರೀತಿ ಬೇಕು ಅಂದಾಗ ಅದರ ಆರೈಕೆಯೂ ನಿಮ್ಮದೇ, ಅದರ ಕಾಳಜಿಯೂ ನಿಮ್ಮದೇ, ಅದರ ಜವಾಬ್ದಾರಿಯೂ ನಿಮ್ಮದೇ, ಅದರ ಆರೋಗ್ಯವೂ ನಿಮ್ಮದೇ, ಅದರ ಆಹಾರವೂ ನಿಮ್ಮದೇ. ಇಷ್ಟಿದ್ದಾಗ ಮಾತ್ರ ನೀವು ಸಾಕಬೇಕು ಅಂತ. ಇಲ್ಲೇನು ಮಾಡಿಬಿಡ್ತಾರೆ, ಶೋಕಿಗೆ ಸಾಕ್ಬಿಡೋದು, ಸಾಕಕ್ಕೆ ಅಂತ ಒಬ್ಬರನ್ನ ಇಟ್ಬಿಡೋದು. ನಾನು ಮನೆಗೆ ಬಂದಾಗ ನೀನು ನೋಡ್ಕೋಬೇಕು, ನಾಯಿನ ಆರೈಕೆ ಮಾಡು, ನಾಯಿಗೆ ಬಾಚು, ನಾಯಿನ ತೊಳಿ, ನಾಯಿದು ಗಲೀಜು ಕ್ಲೀನ್ ಮಾಡು ಮಾಡ್ತಾರೆ. ಇಲ್ಲೇನಾಗಿದೆ ನೋಡಿ, ಹಾಗಂತ ಇಲ್ಲಿ ಸಾಯಿಸಿ ಸರಿ ಅಂತನಾ? ನೋ, ಸಾಯಿಸುವುದಕ್ಕೆ ಕಾರಣರಾದ ಇಂಡೈರೆಕ್ಟ್ ಆಗಿರೋದು ನನ್ನ ವಾದ. ಶ್ವಾನದ ಮೇಲೆ ಹಲ್ಲೆ ಮಾಡಿ ಕೊಂದು ಬಿಡ್ತಾಳೆ ಈ ಮಹಿಳೆ ಅಂತ. ಏನೋ ಪುಷ್ಪ ಅಂತ ಹೆಸರು, ಈ ಹೆಸರೇ ಒಂಥರ ಸ್ವಲ್ಪ ಇತ್ತೀಚೆಗೆ ಭಾಳ ಇದಾಗಿದೆ ಇದು. ಪುಷ್ಪ ಅಂತ ಹೆಸರು, ಪುಷ್ಪಲತಾ. ನೋಡಿ, ಪುಷ್ಪಲತಾ ಮಾಡಿರೋ ಕೆಲಸ, ಈ ನಾಯಿ ಮರಿ ಸಾಕ ಕೊಟ್ಟಿದ್ರೆ ತೊಗೊಂಡು ಹೋಗಿ ಇನ್ನೆಲ್ಲೂ ಇಲ್ಲಿ ಯಾರೂ ನೋಡ್ತಾ ಇಲ್ಲ, ಲಿಫ್ಟ್ ಒಳಗಡೆ ಹೋಗ್ಬಿಟ್ಟು ಅದನ್ನು ನೋಡಿ ಇಟ್ಕೊಂಡು ಎಷ್ಟು ಕ್ರೂರವಾಗಿ ಬರ್ಬ, ಇವರೆಲ್ಲ ಏನ್ರಿ ಮನುಷ್ಯ ಕುಲವೇನ್ರಿ ಇವರೆಲ್ಲರೂ? ಹಾಂ, ಇವರೆಲ್ಲ ನಾವು ಮನುಷ್ಯರು ಅಂತ ಹೇಳ್ಕೊಂಡು ಎರಡು ಕಾಲ ಮೇಲೆ ಓಡಾಡ್ತಾರಲ್ಲ, ನಾಚಿಕೆ ಆಗ್ಬೇಕ್ರಿ ಇವರೆಲ್ಲರೂ. ಶ್ವಾನದ ಮಾಲಕಿ rashika ದುರ್ನನ್ವಯ pushpalatha arrested ಆಗಿರೋದು. ಲಿಫ್ಟ್ ಒಳಗಡೆ ತೊಗೊಂಡೋಗಿ ಈ ನಾಯಿ ಮರಿನ, ಯಾವ ಸಾಧನೆ ರೀ ಇದು? ಹಾಂ, ಯಾವ ದೊಡ್ಡ ಅಚೀವ್ಮೆಂಟು. ಆ ನಾಯಿ ಮರಿ ಹಿಡ್ಕೊಂಡು ಒಂದು ಹಿಡಿ ಬರ್ಬೋದೇನೋ ಅದು, ಅದನ್ನು ತೊಗೊಂಡೋಗಿ ಯಾರಿಗೇನು ಮಾಡಿತ್ತು, ನನ್ನನ್ನು ಸಾಕು ಅಂತ ಕೇಳಿತ್ತಾ, ನನ್ನ ಊಟ ಹಾಕಿ ಅಂತ ಕೇಳಿತ್ತಾ ಅದು? ಇಂಥವ್ರೊಬ್ಬರು ಮನೆಗೆ ನಾನು ಹೋಗಬೇಕು, ಅವ್ರಿಗೆ ಮುದ್ದಿನ ಪ್ರಾಣಿ ಆಗಬೇಕು ಅಂತ ಕೇಳಿತ್ತಾ? ನನ್ನ ಇವ್ರು ಬೇಡ ಪುಷ್ಪಲತಾ ಸಾಕ್ಲಿ ಅಂತ ಕೇಳಿತ್ತಾ? ನನ್ನ ಸಾಕದೇ ಇದ್ರೆ ಹಿಂಗೆ ಒಡ ಸಾಯಿಸ್ಲಿ ಅಂತ ಅನ್ನೋದು ಅರ್ಜಿ ಹಾಕೊಂಡಿತ್ತ? ಏನೂ ಇಲ್ವಲ್ರಿ, ಅಮಾಯಕ ಪ್ರಾಣಿ ರೀ. ಅದನ್ನು ತಂದು ಈ ಈ ಧೀರೆ ವೀರವನಿತೆ, ಯಾರೀ ಪುಷ್ಪಲತಾ ವೀರವನಿತೆ, ಅದನ್ನು ಸೆಣದು ಬಟ್ಟೆ ಥರ ಸೆಣದು ಸಾಯಿಸಿರೋದು. ಶ್ವಾನದ ಮಾಲಕಿ ರಾಶಿಕಾ ದುರ್ನನ್ವಯ ಬಂಧನ ಆಗಿರೋದು. ಗೂಸಿ ಎಂಬ ನಾಯಿ ಇದು. ನೋಡಿಕೊಳ್ಳಕ್ಕೆ ನೇಮಕವಾಗಿದ್ದಿದ್ದು ಪುಷ್ಪಲತಾ. ಮೊದಲು ಈ ಶ್ವಾನದ ಮಾಲೀಕಿ ಮಾಲಕಿಯ ವಿಚಾರಣೆ ಸರಿಯಾಗಬೇಕು. ನಿನಗೆ ಬೇಕಾದರೆ ನೀನು ಸಾಕ್ಬೇಕಿತ್ತಮ್ಮ, ಇನ್ನೊಬ್ರಿಗೆ ಯಾಕೆ ಆ ಜವಾಬ್ದಾರಿ ಕೊಡ್ತೀಯ ನೀನು?
ಕೆಲವು ಇದೆಲ್ಲ ಇದೆ ಈ ನಡುವೆ. ಒಂದು ಕಡೆ ನಾಯಿ ಮರಿ, ತಮ್ಮ ಮಕ್ಕಳನ್ನೂ ಹಾಗೇನೆ, ನಾನೇನೋ ಬ್ಯುಸಿ ಇದ್ದೀನಿ, ನಾನೆಲ್ಲೋ ಪಾರ್ಟಿಗೆ ಹೋಗಬೇಕು, ನಾನೆಲ್ಲೋ ಆ ಕೆಲಸಕ್ಕೆ ಹೋಗಬೇಕು, ಬಿಸ್ನೆಸ್ ಮೀಟಿಂಗ್ಸ್ ಇದೆ, ಮಕ್ಕಳನ್ನ ಕೊಟ್ಬಿಡೋದು, ಸಾಕೊಳ್ಳಿ ನೋಡ್ಕೊಳ್ಳಿ ಅದು ಇದು ಅಂತ ಹೇಳಿ. ಆಮೇಲೆ ಮಕ್ಳಿಗೆ ಹಂಗೆ ಮಾಡಿದ್ರು, ಜಿಗಿಟಿದ್ರು, ಗಿಲ್ಲಿದ್ರು, ಹೊಡೆದ್ಬಿಟ್ರು, ಊಟ ಕೊಡಲಿಲ್ಲ, ಇದೆಲ್ಲ ಕಥೆ. ಇವ್ರ ಮಕ್ಕಳನ್ನ ಹೆರೋದು ಯಾಕೆ, ಈ ಥರ ಇನ್ನೊಬ್ರಿಗೆ ಒಪ್ಸೋದು ಯಾಕೆ, ಇಲ್ಲಿ ನಾಯಿ ಮರಿ ತರೋದು ಯಾಕೆ, ಇನ್ನೊಬ್ರಿಗೆ ಒಪ್ಸೋದು ಯಾಕೆ? ಪುಷ್ಪಲತಾ ಲಿಫ್ಟಲ್ಲಿ ನಾಯಿಯನ್ನು ಕೊಂದಿದ್ದಂಥ ಆರೋಪ ಹೊತ್ತಿರ್ತಕ್ಕಂಥ ಮಹಿಳೆ, ಬಟ್ಟೆ ಒಗೆಯೋ ರೀತಿಯಲ್ಲಿ ನಾಯಿಗೆ ಹೊಡೆದಿದ್ದಂಥ ಆರೋಪಿ, ನಾಯಿ ಸತ್ತು ಹೋಗಿದೆ ಅಂತ ಹೇಳಿ ಕಥೆ ಕಟ್ಟಿದ್ದು ಪುಷ್ಪಲತಾ. ಅನುಮಾನ ಬಂದು ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದಾಗ ಈ ಕೃತ್ಯ ಇಲ್ಲಿ ಬೆಳಕಿಗೆ ಬಂದಿದೆ. ಇಲ್ಲಿ ಪುಷ್ಪಲತಾ ಮಾಡಿರೋ ಕೆಲಸ ಏನು ಅಂತ ಹೇಳಿದ್ರೆ, ನಾಯಿಯನ್ನು ಸೆಣೆದು ವಾಗದು ಅದರ ತಲೆ ಬಡಿದು ನೆಲಕ್ಕೆ ಕೊಂದಿರ್ತಕ್ಕಂಥ ಆರೋಪ ಹೊತ್ಕೊಂಡಿರೋದು.